होता
ಗೈಸ್ ನೋಡಿ ಗೈಸ್, ಇಲ್ಲಿ ಹೆಣ್ಮಗು ಕುರ್ಚಿ ಮುಖದವನು, ಟೈಟಲ್ ಕೊಟ್ಟಿದ್ದೀನಿ ಅವನಿಗೆ ಕುರ್ಚಿ ಮುಖದವನು ಅಂತ.
बोल बा ऑटो सब
ಅಲ್ಲಿ ನೋಡಿ ಅಲ್ಲಿ ಮುಚ್ಕೋತಾವನೆ.
ಹೈವೇ ರೋಡಲ್ಲಿ ಆ ಥರ ಮಾಡ್ತಿದ್ದಿಲ್ಲ.
जाबा जान जाता कैसे हाँ
ಹ್ಮ್ ಗೈಸ್, ಇವತ್ತಿಲ್ಲಿ ಜಾತ್ರೆ ನಡೀತಾ ಇದೆ. ಅಂದ್ರೆ ಜಾತ್ರೆ ಅಂತ ಹೇಳಿದ್ರೆ ಇವ್ರದ್ದೊಂದು ಹಬ್ಬ, ಜಾತ್ರೆ ಅಲ್ಲ ಹಬ್ಬ, ನಮ್ಮ ಟಿಬೆಟ್ ಅವ್ರದ್ದು ಹಬ್ಬ ಅಲ್ವಾ ಇದು, ಲೋಸರ್ Losar ಹಬ್ಬ.
No sir, no sir.
ಅವ್ರದ್ದು ಚಿಕ್ಕದೊಂದು ಮಾರ್ಕೆಟ್ ಇದೆಲ್ಲ ಹಾಕಿದ್ದಾರೆ. ಮತ್ತೆ ಇವ್ರದ್ದು ಪೂಜೆ ಕಾರ್ಯಗಳು ಇದೆಲ್ಲ ಬಂದು ಇಲ್ಲಿ ಒಳಗಡೆ ಬರುತ್ತೆ, ನೋಡ್ತಾ ಇರ್ಬೋದು. ಒಳಗಡೆ ಬರುತ್ತೆ. ಒಳಗಡೆ ಆಮೇಲೆ ನಾನು ಫುಲ್ ಕವರ್ ಮಾಡ್ತೀನಿ. ಅದಕ್ಕೆ ಅಂದ್ಕೊಂಡು ಇವತ್ತು ಇಲ್ಲಿ ಬಾಡಿಗೆ ಆದರೆ ಬಾಡಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತಂದು ಎಲ್ಲ ಲೈನ್ ಹಾಕಿದ್ದಾರೆ. ನಮ್ಮ ಸ್ಟಾಂಡ್ ಅವರೆಲ್ಲ ಇಲ್ಲೇ ಇದ್ದಾರೆ ಇವತ್ತು.
क्या काम कर रहा है?
ಇಲ್ಲಿ ನೋಡಿ, ಇಲ್ಲಿ ಹಾಕೊಂಡು ಇಲ್ಲಿ ಬಂದು ಎಲ್ಲ ಕೂತಿದ್ದಾರೆ ಇಲ್ಲೇನೆ.
यूट्यूब बनाता है, चोर होता है, यूट्यूबर होता है, पुलिस होता है।
ಊಟದ ವ್ಯವಸ್ಥೆ ಎಲ್ಲ ಇದೆ ಗೈಸ್, ಗೆಸ್ಟ್ಗಳಿಗೆ ಊಟದ ವ್ಯವಸ್ಥೆ ಇದೆಲ್ಲ ಇದೆ.
Guest guest house.
ಅಲ್ಲಿ ನೋಡ್ತಾ ಇರ್ಬೋದು, ಇವ್ರದ್ದು ಪೂಜೆ ಇದೆಲ್ಲ ನಡೀತಾ ಇದೆ ಅಲ್ಲಿ. ಎಲ್ಲ ತುಂಬ ಪ್ರಾಪರ್ ಇದ್ರಲ್ಲಿ ಮಾಡ್ತಾರೆ, ಸೂಪರಾಗಿ ನೀಟಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಎಲ್ಲಾನು ಮಾಡ್ತಾರೆ. ಅದೇ ಇವರು ಇವರು ಏರಿಯಾಗಳು ಇಟ್ಕೊಳ್ಳೋದು ಅಷ್ಟೇ. ಏನು ಬೈ, ಏರಿಯಾಗಳೆಲ್ಲ ತುಂಬ ನೀಟಾಗಿ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ನೀಟಾಗಿ ಇಟ್ಕೊಂಡಿದ್ರು.
ಅದೆಲ್ಲ ಇವರೇ ಮಾಡೋದಾ ಇಲ್ಲ ಪಂಚಾಯತಿ ಕಡೆಯಿಂದ ಮಾಡ್ತಾರೆ?
ಇಲ್ಲ ಇಲ್ಲ ಇಲ್ಲ, ಅವ್ರ ಕಡೆಯಿಂದನೇ ಮಾಡ್ಕೊಳ್ಳೋದು, ಆಫೀಸಿಂದ.
ಇವ್ರ ಕಡೆಯಿಂದಾನೆ ಎಲ್ಲ.
ಹ್ಞೂ
Parent teacher association P T A school. ಇದು ಇವ್ರದ್ದು ದೇವಸ್ಥಾನ. ಇದು ಚೋಟಾ ಮಂದಿರ,
ಸಿಕ್ತುಲಮ್ಮ.
ಚಿಕ್ಕಲಾಮ ಇದು, ಚೋಟಾ ಲಾಮ ಅಂತ ಹೇಳ್ತಾರೆ ಇಲ್ಲಿಗೆ. ಇನ್ನು ಬಡಲಾಮ ಒಂದಿದೆ ಅಲ್ಲೂ. ಬಟ್ ಇಲ್ಲಿ ಫಂಕ್ಷನ್ ನಡೀತಾ ಇರೋದು ಇಲ್ಲಿ. ಇದು ವರ್ಷಕ್ಕೊಂದ್ಸಲ ಅಲ್ವಾ?
ಹಾಂ ಹಾಂ,
ಲೋಸರ್ ಲೋಸರ್ ಅಂತ ಹೇಳ್ತಾರೆ. ವರ್ಷಕ್ಕೊಂದ್ಸಲ ಈ ಫಂಕ್ಷನ್ ನಡೆಯುತ್ತೆ.
ಅವ್ರ ಹಬ್ಬ.
ಹಬ್ಬ ಶಿವರಾತ್ರಿ ಆಗಿ ಮಾರನೆಗೆ ಇವ್ರದ್ದು ಹಬ್ಬ.
ಹಾಂ ಹಾಂ.
ಹ್ಞೂ ನನ್ನ ಶಿವರಾತ್ರಿ, ಇವತ್ತು ಇವ್ರದ್ದು ಹಬ್ಬ. ಹ್ಞೂ ಒಂದು ಇದು ಎಸ್ ಹಂಗೆ ಬಂದು ಅಷ್ಟು ಇಲ್ಲಿ ಸ್ಟಾಲ್ಗಳು ಹಾಕಿದ್ದಾರೆ. ಎಲ್ಲ ನಮ್ಮ ಹುಡುಗರೇನೆ ಸ್ಟಾಲ್ ಹಾಕಿರೋದು ಇಲ್ಲಿ. ಇದೇನಿದು? ಇಲ್ಲೊಂದು ಗೋಬಿ, ಓ ಅಂಡಾ ಬಿರಿಯಾನಿ, ಗೋಬಿ ಮಂಚೂರಿ ಇದೆಲ್ಲ ಹಾಕಿದ್ದಾರೆ ಇಲ್ಲಿ. ಟೀ ಕಾಫಿ, ಟೀ ಕಾಫಿನೂ ಇದೆಯಾ? ಟೀ ಕಾಫಿ ಎಲ್ಲ ಐತೆ ನೋಡ್ರಪ್ಪ ಇಲ್ಲಿ. ಅದಾದ್ಮೇಲೆ ಇಲ್ಲಿ ನಮ್ಮ ದೋಸ್ತಿನೂ ಇಲ್ಲಿ ಅರುಣ್ ಕುಮಾರ್ ದೇಸಾಯಿ, ಇಲ್ಲಿ ನಮ್ಮ ಅರುಣ್ ಕುಮಾರ್ ದೇಸಾಯಿನೂ ಇಲ್ಲಿ ಗೋಬಿ ಹಾಕಿದಾನೆ ಇವತ್ತು. ಓ, ನಮ್ಮ ದೋಸೆ ಗಾಡಿ ಹಂಗೆ ಎತ್ಕೊಂಡ್ಬಂದ್ಬಿಟ್ಟಿದ್ಯಾ?
ಹಾಂ, ಅವರು
ಮತ್ತೆ ಅವನು ಅವನಿಗೆ ಬಾಡಿಗೆನಾ?
ಅವ್ರಿಗೆ ಬಾಡಿಗೆ ಕೊಡ್ಬೇಕು ನಾವು ಡೈಲಿ.
ಹಾ,
ಏನು ಮಾಡೋದು, ಮಾಡಲೇಬೇಕಲ್ಲ.
ಎಷ್ಟು ದಿನಕ್ಕೆ? ಎಷ್ಟು ದಿನಕ್ಕೆ?
ಇವತ್ತು ಒಂದು ದಿವ್ಸಕ್ಕೆ ಮಾತ್ರ
ಒಂದ್ ದಿನಕ್ಕೆ ಮಾತ್ರ. ಗೈಸ್, ಗೋಬಿ ಬಂದ್ಮೇಲೆ ಟ್ಯಾಕ್ಸ್ ಹಾಕ್ಲೇಬೇಕಲ್ವಾ?
ಹಾಕಿ, ಯಾರು ಬೇಡ ಅಂದ್ರು.
ಅದಕ್ಕೆ ಒಂದು ಟ್ಯಾಕ್ಸ್ ಇಷ್ಟೇ ಇಷ್ಟೇ ತಗೊಂಡಿರೋದು ಗೈಸ್. ಎಲ್ಲಿ ನೋಡಿ, ಇಲ್ಲಿ ಇಲ್ಲೂ ಬಂದ್ರು. ಚೆನ್ನಾಗಿದೆ ಅಂತ ಹೇಳಂಗಿಲ್ಲ, ಪರವಾಗಿಲ್ಲ ಅಂತ ಹೇಳ್ಬೋದು.
ನಾವು ಅಷ್ಟೇ, ನಮ್ಗೆ ಅಷ್ಟೇ ಮಾಡಕ್ ಬರೋದು. ನಾವು ಸೂಪರ್ ಅಂತ ಯಾವತ್ತೂ ಹೇಳಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಗೋಬಿ ಮಾಡ್ತಾನೆ ಎಕ್ಸ್ಪೀರಿಯನ್ಸು. ಬ್ಯಾಂಗ್ಳೂರಲ್ಲೂ ಸಮೇತ
ನಾವು ಹುಟ್ಟಾಗಿಂದ ಅದನ್ನೇ ಅಲ್ವಾ ಮಾಡ್ತಾ ಇರೋದು.
ಬ್ಯಾಂಗ್ಳೂರಲ್ಲೂ ಸಮೇತ ಅರ್ದು ಕುಡ್ದು ಬಂದವರು ಮಾಡೇ ಮಾಡ್ತಾರೆ.
ನಡೀತಾ ಇದೆ ಅಲ್ವಾ? ಬಿಸ್ನೆಸ್ ನಡೀತಾ ಇದೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಓ ಓ ಓ ಹೋ ಏನು ಕೈಯ ಪಿಯ ಕೈಯ ಪಿಯ ಜಾಸ್ತಿ ಅದೆಲ್ಲ ಇದ್ದಿದೆ ಬಿಡಮ್ಮ.
ನಡೀತಾ ಇದೆ. ಇಲ್ಲಿ ಕಯ ಅಂತಾರೆ ನಮ್ಮನ್ನ ನೋಡ್ಬಿಟ್ಟು.
ಇಲ್ಲಿ ಇಲ್ಲಿ ಇವ್ರದ್ದು ಟ್ರೆಡಿಷ್ನಲ್ ಆಗಿರೋಂಥ ಎಲ್ಲ ಇದು ಏನು ಹೇಳೋದು, ಟ್ರೆಡಿಷ್ನಲ್ ಆಗಿರೋಂಥ ಎಲ್ಲ ಇದು ಇವ್ರದ್ದು, ಇವರು ಒಂದು ಟಿಬೆಟಿಯನ್ಸ್ ಟ್ರೆಡಿಷ್ನಲ್ ಐಟಮ್ಸ್ ಅಂತ ಹೇಳ್ಬೋದು. ಅದೆಲ್ಲ ಇಲ್ಲಿದೆ. ಹಾಂ, ಆಮೇಲೆ ನಮ್ಮ ಪಾರ್ಟ್ನರ್ ಇಲ್ಲ ಇದ್ದಾನೆ ಸಾಹಿಲ್, ಪಾರ್ಟ್ನರ್ ಇಲ್ಲೇ ಇದ್ದಾನೆ ಸಾಹಿಲ್. ಹಾಯ್ ಸಾಹಿಲ್, ಏನ್ ಬಾ, ಅಂಗಡಿ ಬಿಟ್ಟು ಇವತ್ತು ಹೊರಗಡೆ ಬಂದಿದ್ಯಾ?
ಹಾಯ್, ಏನ್ ಹೇಳೋಣ,
ಆ ಸಂಡೇ ಸಮೇತ ರಜಾ ತಗೊಂಡಿಲ್ಲ ಗೈಸ್ ಈ ಸಲ.
ಸಂಡೇ ರಜಾ ಇಲ್ಲ, ಇವತ್ತು ಇವತ್ತು ರಜಾ.
ಇವತ್ತು ರಜಾನಾ? ಹಾ,
ನಮ್ಮ ಅಣ್ಣ ಅಂಗಡಿ ಹಾಕೋನೆ.
ಓಕೆ ಅಣ್ಣ, ಟೀಗೆ ಕುಡಿಸ್ತೀಣ?
ಟೀ ಟೀ ಇದೆ, ಟೀ ಇದೆ, ಟೀ ಬನ್ನಿ, ಟೀ ಇದೆ.
ಟೀ ಇದೆಯಾ? ಚೆನ್ನಾಗಿದ್ಯಾ?
ಓ ಟೀ ಸೂಪರ್ ಸರ್, ಕುಡೀರಿ ನೀವು.
ಎಷ್ಟು ನೀರಿಗೆ ಎಷ್ಟು ಹಾಲು ಹಾಕಿದ್ಯಾ?
ಏನಿಲ್ಲ, ಫುಲ್ ಫ್ರೆಶ್,
ನೀರಿಗೆ ಹಾಲು ಹಾಕಿರೋದು, ಹಾಲಿಗೆ ನೀರು ಹಾಕಿದ್ಯಾ?
ಹಾಲಿಗೆ ನೀರು ಹಾಕಿರೋದು.
ನೋಡ್ತೀನಿ ಗೈಸ್, ನೋಡ್ಬಿಟ್ಟು ಹೇಳ್ತೀನಿ, ನೋಡೋಣ. ಹಾ, ಇಲ್ಲಿಗ ಇತ್ತೀಚೆಗೆ ಜಾಸ್ತಿ ಎಲ್ಲ ನೀರಿಗೆ ಹಾಲು ಹಾಕಿ ಮಾಡ್ತಾ ಇರೋದೇ ಜಾಸ್ತಿ. ಆ ನೀರಿಗೆ ಹಾಲು ಹಾಕಿ ಮಾಡ್ತಾ ಇರೋದೇ ಜಾಸ್ತಿ ಈಗ. ಇಲ್ಲ, ಇದು ಪರವಾಗಿಲ್ಲ, ಹಾಲಿಗೆ ನೀರು ಹಾಕೋ ಎಲ್ಲ ಹೋಗೋದು ಹೇಳಮ್ಮ, ರಜಾ ಮಾಡಿದ್ಯಲ್ಲ ಹಂಗಿದ್ರು.
ಎಲ್ಲಿ ಹೋಗೋಣ?
ಹಾ, ಇಲ್ಲಿಗ ಮಧ್ಯಾಹ್ನ ಮುಗೀತದೆ, ಅದಾದ್ಮೇಲೆ
ಎಲ್ಲಾದ್ರೂ ಹೋಗೋಣ.
ಅವನಿಗೆ ಹೊಡೆದ್ಬಿಟ್ಟು ಆಮೇಲೆ ಓ ಶೂಟ್ ಮಾಡ್ಬಿಡ. ಲೋಡ್ ಮಾಡು, ಲೋಡ್ ಮಾಡು. ಆಯ್ ಎಳೆ.
ಯಾಕೋ
ಗೈಸ್ ಇಲ್ಲಿ ನೋಡಿ, ಈಗ ನಮ್ಮ ಒಬ್ಬ ಚೋಟಾ ವ್ಲಾಗರ್ ಜೊತೆಗೆ ಅವನ ಟೀಮ್ ಹುಡುಗರು ಎಲ್ಲ ಬಂದವ್ರು ಇಲ್ಲಿ.
ಆಯ್ತು, ಲೀಡರ್ ಬಾ ಆಯಾ.
ಓಯ್ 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 ಓಯ್.
ಆಯ್ತು, ಸೀನಿಯರ್ ಸೀನಿಯರ್ ಆಯಾ, ಹಮ್ ಜೂನಿಯರ್.
ಫಂಕ್ಷನ್ನು ಒಂದೊಂದಾಗಿ ನಡೀತಾ ಇದೆ, ಖಾಲಿ ಆಯ್ತಾ ಇದೆ, ಮುಗೀತಾ ಇದೆ, ಬರ್ತಾ ಇದ್ದಾರೆ, ಹೋಯ್ತಾ ಇದ್ದಾರೆ. ಬಾಡಿಗೆ ಅಂತೂ ಏನೂ ನಡೀತಾ ಇಲ್ಲ. ಏನು ಹೇಳ್ತೀಯಪ್ಪ, ಎಲ್ಲಿಗೆ ಬಂದೆ?
ಹಾ, ರೀಲ್ ಮಾಡಕ್ಕೆ.
ಏನು ಮಾಡೋಕ್ಕೆ? ರೀಲ್ ಮಾಡೋಕ್ಕೆ? ಹಾಂ, ರೀಲ್ ಮಾಡಕ್ಕೆ ಬಂದ್ರಂತೆ ನೋಡವ. ಎಸ್, ಇವನು ಒಬ್ಬ ಚೋಟಾ ವ್ಲಾಗರ್ ನಮ್ಮ. ಏನೋ ನೀನು ಇದ್ರ ಹೆಸ್ರೇನು, ಐಡಿ ಹೆಸ್ರೇನು? ಹಾಂ, ಓ ಇಲ್ಲೇ ನೋಡಿ guys, V L R Rehan sixty four. ಅದೇನೋ ಸಿಕ್ಸ್ಟಿ ಫೋರ್ ಏಜಾ?
तेरा ब्लैक ब्रो.
ನೋಡಿ ಗೈಸ್, ಬೆಳಗ್ಗೆಯಿಂದ ವ್ಲಾಗ್ ಮಾಡಿಲ್ಲ ವ್ಲಾಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟು. ಬೆಳಿಗ್ಗೆ ಬಂದು ವ್ಲಾಗ್ ಮಾಡಿ ಎಲ್ಲ ಮಾಡಿ ಹೋಗಿದ್ದೀನಿ.
ಇನ್ನು ಮಾಡಿಲ್ಲ. ಏ, ನಮ್ಮ ಅಪ್ಪು ನೋಡಿ ಎಲ್ಲ ಶರ್ಮಿಂದ.
ಇಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಒಬ್ಬ ಹೋಯ್ತಾ ಇರೋದು.
ಅವ್ರ ಆಟೋ ಆಟೋ ಡ್ರೈವರ್ ತಗೊಂಡೋಗಿದ್ದಾರೆ.
ನೋಡಿ ಗೈಸ್, ಇವತ್ತು ನಾವು ಗೋಬಿ ಅಂಗಡಿ ಓಪನ್ ಮಾಡಿದ್ದೇವೆ ನೋಡಿ
ಏನ್ ಹೇಳೋದಲ್ಲ,
ಗೋಬಿ ಗೋಬಿ ಕ್ಯಾ ಬೋಲಿ ಭೈ.
ಗೈಸ್. ಯಾಕೋ ವ್ಯಾಪಾರನೇ ಆಗಿಲ್ಲ, ಫುಲ್ ನಿದ್ದೆ ಬಂದ್ಬಿಟ್ಟು ಇವಾಗ ತಾನೇ ಕಣ್ಣ ಫುಲ್ ಮೊಖ ತೊಳ್ಕೊ ಬರ್ತಿದ್ವಿ.
ಅರ್ಧ ಕೈ ಇದು ಛತ್ರಿ ಇದೆಲ್ಲ ಕಾಣಿಸ್ತೈತೆ ಅವರು.
ಈಗ ಇಲ್ಲಿ ನೋಡಿ ನಮ್ಮ ಫ್ರೆಂಡ್ ಇವರೇ Full gobi mixing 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 ನಡೆಸ್ತಾ ಇದ್ದಾರೆ.
ಆಮೇಲೆ ಹೆಂಗ್ ನಡೀತಾ ಇದೆ bro? ಹೆಂಗ್ ನಡೀತಾ ಇದೆ
ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವರು.
ಗೋಬಿ ವ್ಯವಹಾರ ಕಮ್ಮಿ ಸರ್, ನೋಡೋಣ.
ಇವ್ರು ನೋಡಿ, ಇವ್ರ ಮಗ
ಈ ಸಲ?
ನಾಲ್ಕು ಗಂಟೆಗೆ ಬರೋದಿದ್ದಾರೆ ಜನರು
ನೋಡ್ಕೊಳ್ಳಿ.
ಹಾ, ಈ ಸಲ ಸ್ವಲ್ಪ
ಪೂಜೆ ಮುಗಿಸಿ.
ನಾಲ್ಕು ಗಂಟೆಗೆ ಬಂದ್ರು ಅದು ಏನು ನಡೆಯಲ್ಲ. ಇಲ್ಲಿ ನೋಡಿ, ನೀವು ಜೂಮ್ ಹೊಡಿತೀವಿ ನೋಡಿ, ಇಲ್ಲಿ ಒಂದ್ ಸ್ಮೈಲ್ ಕೊಡಿ.
ಈ ಸಲ ಎಲ್ಲ ಸ್ವಲ್ಪ ಕಮ್ಮಿ. ನಾವು ಇದನ್ನ ಪ್ರಮೋಟ್ ಮಾಡಲ್ಲ, ಆದ್ರೂ ಈಗ ಅಲ್ಲಿ ಹಾಕಿದ್ದಾರೆ ಅಂದಾಗ ಕಾಣಿಸುತ್ತೆ. ಸಾರಿ, ಅದನ್ನ ಇಗ್ನೋರ್ ಮಾಡಿ.
ಹ್ಞೂ,
ಇದನ್ನ ನೋಡಿ, ಅದನ್ನ ನೋಡ್ಬೇಡಿ, ಇದನ್ನ ನೋಡಿ.
ಇದೇ ನಮ್ಮ ಗೋಬಿ ಅಂಗಡಿ ನೋಡಿ, ಇಲ್ಲಿ ನೋಡಿ.
ಹಾ, ಏನ್ ಹೇಳ್ತೀರಾ?
क्या भी बोलने को नहीं, बहुत धूप गर्मी ज्यादा.
ಅಲ್ಲಿ ನೋಡ್ತಾ ಇಲ್ಲ, ಅಲ್ಲಿ ಕಾಣಿಸ್ತಾ ಇಲ್ಲ, ನೀವು ಅದ್ ಟೆನ್ಷನ್ ತಗೋಬೇಡಿ. ಅಲ್ಲಿ ಕಾಣಿಸ್ತಾ ಇಲ್ಲ, ಟೆನ್ಷನ್ ತಗೋಬೇಡಿ.
हाँ निजा.
ಅಫು ಆದ್ಮಿ ಬಂಜೆ ಬುಲಾಲಕ್ ಹಾಕೋ ಐಸಾ ಫಸಾರಾನ ಕರ್ಗೋ ದೇಗೋ. ಗೈಸ್, ಈಗೆಲ್ಲ ಮುಗೀತು. ಲಾಸ್ಟ್ ಅವ್ರದ್ದು ಪೂಜೆದೊಂದು ಇದೊಂದು ಬಾಕಿ ಇದೆ, ಅದು ಮುಗಿದ್ರೆ ಎಲ್ಲ ಮುಗೀತದೆ. ಇನ್ನೂ ಸ್ವಲ್ಪ ಜನ ಇದ್ದಾರೆ ಇಲ್ಲಿ. ಲಾಸ್ಟ್ ನಾಯ ಇದು ಒಂಚೂರು ಇದು ಇದೆ, ಕೊಂಡಾಸೋದೆಲ್ಲ ಇದೆ ಇವ್ರದ್ದು. ಅದೆಲ್ಲ ಹತ್ತಿಸ್ ಹತ್ತಿಸಿದ್ರೆ ಮತ್ತೆ ಮುಗೀತು. ಇದು ನಮ್ಮ ಹುಣಸೂರು ಗುರುಪುರ ಚೌಟಾಲಮ್ಮ.